Friends, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪಾಪು ಕೂಡ ಪರವಾಗಿಲ್ಲ. ಸೊ ಇವತ್ತಿನ ವ್ಲಾಗ್ ನಾರ್ಮಲ್ ಡೈಲಿ ವ್ಲಾಗ್ ಆಗಿರುತ್ತೆ. ನಂದು, ಪಾಪು, ಅಮ್ಮ, ಅಪ್ಪಂದು ಏನು ಇವತ್ತಿನ ಡೇ ಅನ್ನೋ ಥರನೇ ಇರುತ್ತೆ. ಆ್ಯಂಡ್ ತುಂಬ ಜನ ಅಪ್ಪಾಜಿ ಹೇಗಿದ್ದಾರೆ, ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಅಂತ ಕೇಳ್ತಾ ಇದ್ದೀರಾ. ಆ್ಯಂಡ್ ಲೈವಲ್ಲೂ ಕೂಡ ತುಂಬ ಜನ ವಿಚಾರಿಸಿದ್ರಿ, ಕಮೆಂಟು ಕೂಡ ತುಂಬ ಜನ ಹಾಕಿದ್ದೀರಾ. ನಿಮ್ಮ ಪ್ರೀತಿಗೆ thank you, thank you so much friends. ಅಪ್ಪಾಜಿ ಪರವಾಗಿಲ್ಲ, ಕೆಲಸಕ್ಕೆ ಕಳಿಸ್ತಾ ಇಲ್ಲ, ಹೋಗ್ತೀನಿ, ಮನೆ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಅಂತಿದ್ದಾರೆ. ಬಟ್ ನಾವು ಕಳಿಸ್ತಾ ಇಲ್ಲ, ಹೇಗೋ ಆಗುತ್ತೆ ಅಂತ ಹೇಳಿ ಮನೇಲೇ ರೆಸ್ಟಲ್ಲಿದ್ದಾರೆ. ಗದ್ದೆ ಹತ್ರ ಹೋಗ್ತಾರೆ, ಬರ್ತಾರೆ. ಸೊ ಮೆಡಿಸಿನ್ಸ್ ತಗೊತಾ ಇದ್ದಾರೆ. ಇನ್ನೊಂದು 9 ಡೇಸ್ ಬಿಟ್ಟು ಮತ್ತೆ ಕರ್ಕೊಂಡು ಹೋಗಬೇಕು ಹಾಸ್ಪಿಟಲ್ಗೆ. ಪರವಾಗಿಲ್ಲ, ಇವಾಗ ಮೆಡಿಸನ್ ತಗೋತಾ ಇದ್ದಾರಲ್ವ, ರೆಸ್ಟಲ್ಲಿದ್ದಾರೆ. ಆ್ಯಂಡ್ ಇವತ್ತಿನ ಡೇ ಹೇಗಿರುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ, ಹೀಗೆ ನೋಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ನೆನ್ನೆ ದೋಸೆ ಹಿಟ್ಟೆ ಇತ್ತಲ್ವ, ಅದಕ್ಕೆ ಸ್ವಲ್ಪ ಹಸಿಟ್ಟು ಕಲಸಿಟ್ಟೆ ಆಗಲೇ. ಸೊ ಕಾಯಿ ಚಟ್ನಿನ ಒಗ್ಗರಣೆ ಮಾಡೋಣ ಅಂತ ಹೇಳಿ, ತುಂಬ ಟೇಸ್ಟಾಗಿರುತ್ತೆ. ಅದಕ್ಕೆ ಕಾಯಿ ಚಟ್ನಿ ಸ್ವಲ್ಪ ಸಾಸಿವೆ, ಕಡಲೆಬೇಳೆ ಮತ್ತು ಕರಿಬೇವು ಮತ್ತು ಎರಡೇ ಸಣ್ಣ ಈರುಳ್ಳಿ ಹಾಕ್ಕೊಂಡು ಹಾರುತ್ತೆ ಫ್ರೆಂಡ್ಸ್. ನನಗೆ ಮೊಬೈಲ್ ಹಿಡ್ಕೊಂಡು ಹಿಂಗೆ ತಿರ್ಗೋಕ್ಕಾಗಲ್ಲ, ಹಾರುತ್ತೆ. ಅದಕ್ಕೆ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ, ಸ್ವಲ್ಪ ಹೊತ್ತಾಗಲಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪಿನ ಪುಡಿ ಹಾಕೋತೀನಿ. ಆಲ್ರೆಡಿ ಚಟ್ನಿಗೆ ಉಪ್ಪು ಹಾಕ್ಕೊಂಡು ಹಾಕ್ತಿದ್ದೀನಲ್ವ, ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪಿನ ಪುಡಿ ಹಾಕ್ಕೊತೀನಿ. ಸೊ ಇದು ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ಆಫ್ ಮಾಡಿ ಇದನ್ನೊಂದು 2 ನಿಮಿಷ ಆರಕ್ಕೆ ಇಟ್ಬಿಟ್ಟು ಆಮೇಲಿಂದ ಕಾಯಿ ಚಟ್ನಿನ ಮಿಕ್ಸ್ ಮಾಡೋದು ಸಖತ್ತಾಗಿರುತ್ತೆ. ಸೊ ನೆನ್ನೆದೇ ದೋಸೆ ಹಿಟ್ಟಿಗೆ ಮಾಡ್ತಾ ಇರೋದು. ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರು ಮಾಡ್ಕೋಬೇಕು. ವಯಸ್ಸು ನೆನ್ನೆ ಎಂಥ ಅಚಾತುರ್ಯ ಆಗೋಯ್ತು ಗೊತ್ತಾ? ಅಪ್ಪಾಜಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ನಲ್ವಾ, ಅದನ್ನು ನಾನು ಮಾಮೂಲಿ ಮಾತಾಡಿಕೊಂಡು ಆಲ್ಮೋಸ್ಟ್ ಎಲ್ಲ ಥರನೂ ಕೂಡ ವೀಡಿಯೋ ಮಾಡಿದ್ದೀನಿ. ಎಲ್ಲ ಒಂದು 2-3 ತಾವು ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿರೋದು. ಅದೇನಾಗಿದೆ ಅಂದರೆ ವಾಯ್ಸೇ ಹೋಗ್ಬಿಟ್ಟಿದೆ. ನನ್ನ ಮನೆಯಿಂದ ವೀಡಿಯೋ ಮಾಡ್ಕೊಂಡು ಹೋಗಿರೋದೆಲ್ಲ ವಾಯ್ಸ್ ಹೋಗೈತೆ. ಏನಕ್ಕೆ ಅಂತ ಗೊತ್ತಿಲ್ಲ. ಕ್ಯಾಮ್ರಾದಲ್ಲಿ ಹೋಗಿ ನೋಡಿದ್ರೆ ವಾಯ್ಸೇ ಬರ್ತಾಯಿಲ್ಲ, ಮ್ಯೂಟ್ ಆಗಿದೆ ಫುಲ್ಲು. ಅದು ಏನು ಸಮಸ್ಯೆನೋ, ಈ ಫೋನೇ ಸರಿ ಇಲ್ಲ ಫ್ರೆಂಡ್ಸ್, ಏನು ಮಾಡಲಿ ನಾನು?
ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಷ್ಟೇ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹುಷಾರಿಲ್ಲ, ತಲೆನೋವು ಫುಲ್ಲು, ಇಲ್ಲಿ ಇಲ್ಲಿ ಬುಂಡೆ, ತಲೆನೋವು, ಶೀತ ಆಗ್ಬಿಟ್ಟೈತೆ, ಕಣ್ಣೂರಿ ಫುಲ್. ಬೆಳಗ್ಗೆ ತಿಂಡಿ ತಿಂದವಳು ಮಲ್ಕೊಂಡಿದ್ದೆ. ಈಗ 12:30ಗೆ ಎದ್ದಿದ್ದೀನಿ. ಒಂದು ದೋಸೆ ಏನೋ ತಿಂದಿದ್ದೆ. ಇವಾಗ ಹಿಟ್ಟಿರಲಿಲ್ಲ, ಕೃತುಗೊಂದು ದೋಸೆ ಹಾಕ್ಕೊಟ್ಟೆ, ನನಗೊಂದೇ ದೋಸೆ ಆಗಿದ್ದು. ಸೊ ಇದು ತಿಂತಾಯಿದ್ದೀನಿ. ರೈಸ್ ಮಾಡ್ಕೋಬೇಕು, ಸಾಂಬಾರಿದೆ, ಆಗ್ತಾಯಿಲ್ಲ, ಇವಾಗಲೂ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ, ನೋಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಆಲ್ರೆಡಿ 1 ಗಂಟೆ ಆಗಿದೆ. ನಾನು ಎದ್ದಿದ್ದೆ 12:30ಗೆ.
ಆಗ್ತಾನೇ ಇಲ್ಲ, ಮಾತಾಡೋಕ್ಕೂ ಕೂಡ ಆಗ್ತಾನೇ ಇಲ್ಲ. ಅಪ್ಪಾಜಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದೆ, ನಾನೇ ಬಿದ್ದೋಗ್ಬಿಟ್ಟಿದ್ದೀನಿ. ನಮ್ಮನೆ ಅಡುಗೆ ಮನೆ ಫುಲ್ಲು ಆ ದೋಸೆ ಹಾಕಿದ್ದು ಬೆಳಗ್ಗೆ ಗಲೀಜು ಹಂಗೆ ಐತೆ. ಅಮ್ಮ ಪಾತ್ರೆ ತೊಳ್ಕೊಬಂದು ಇಟ್ಟೈತೆ, ಅದು ಸ್ವಲ್ಪ ಕ್ಲೀನೇ ಮಾಡಿಲ್ಲ. ನೋಡೋಣ, ತಿಂದ್ಬಿಟ್ಟು ಸ್ವಲ್ಪ ಆದರೆ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಮತ್ತು ಇಲ್ಲ ಹಾಸಿಗೆ ಎಲ್ಲ ನೋಡಿ ಎಲ್ಲ ಹಂಗಂಗೆ ಬಿದ್ದೈತೆ. ಇದೆಲ್ಲ ಸ್ವಲ್ಪ ಒತ್ತರಿ ಕ್ಲೀನ್ ಮಾಡಿ ನನ್ನ ರೂಮ್ ಕ್ಲೀನ್ ಮಾಡ್ಕೊಬೇಕು. ಸ್ವಲ್ಪ ಪರವಾಗಿಲ್ಲ, ಪೇಯ್ನ್ ಕಡಿಮೆ ಆಗಿದೆ, ತಲೆನೋವೆಲ್ಲ ಕಡಿಮೆ ಆಗಿದೆ. ನೋಡೋಣ, ಇನ್ನೊಂದು ಸ್ವಲ್ಪ ಇವಾಗ ಕ್ಲೀನ್ ಮಾಡ್ಕೊಬೇಕು ದೋಸೆ ತಿಂದ್ಬಿಟ್ಟು.
ಪಾಪ ಅಮ್ಮ ನನಗೆ ಹುಷಾರಿಲ್ಲ, ಮಂಡಿ ನೋವು ಜಾಸ್ತಿ ಆಗ್ಬಿಟ್ಟೈತೆ. ಪಾತ್ರೆ ತೊಳೆದಿಟ್ಟೈತೆ, ಅದು ಇವಾಗ ನೀರು ಹಾಕಿದೆ. ಅದು ತೊಳೆಯೋ ಪಾತ್ರೆ ಸ್ವಲ್ಪ ಈಗ ದೋಸೆ ಹಾಕ್ಕೊಂಡು ತಿನ್ನಲ್ವ, ತೊಳೆಯೋ ಪಾತ್ರೆ ಎಲ್ಲ ಈಚೆಗಿಟ್ಟೆ. ನನಗೆ ಸ್ವಲ್ಪ ನೀಟು ಅಂದರೆ ನೀಟು, ಸ್ವಲ್ಪ ಏನು ಜಾಸ್ತಿನೇ ನೀಟಾಗಿರಬೇಕು. ನನಗೆ ಒಂದು ವಸ್ತುನೂ ಆ ಕಡೆ ಈ ಕಡೆ ಆಗೋದಿಲ್ಲ ಗೈಸ್, ನಂಗೆ ಆಗೋದೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಆದಷ್ಟು ನನಗೆ ನೀಟಾಗಿರಬೇಕು ಎಲ್ಲನೂ. ಸುಟ್ಟೈತೆ ಅಪ್ಪ. ಇದನ್ನು ಇದು ಸಿಲಿಂಡ್ರ್ ಹತ್ರ ಇಡ್ತೀವಿ ನಾವು, ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ ಹೇಳಿ. ಫಸ್ಟು ಎದ್ದ ತಕ್ಷಣ ನೈಟೇ ಒರೆಸಿರ್ತೀನಿ ಒಲೆ ಎಲ್ಲ. ಆದ್ರೂ ಬೆಳಗ್ಗೆ ಅಮ್ಮ ಎಲ್ಲ ಟೀ ಇಟ್ಟಿರ್ತದೆ. ಗಲೀಜಿದ್ರೆ ಅಮ್ಮನೇ ಜಾಸ್ತಿ ಒರೆಸ್ಕೊಂಡಿರ್ತದೆ. ಏನು ಗಲೀಜಿಲ್ಲ ಅಂದರೆ ಪಾಪ ಅವರು 4:30 5 ಗಂಟೆಗೆ ಹೇಳ್ತಾರಲ್ವ, ಅಷ್ಟೊತ್ತಿನಲ್ಲಿ ಕ್ಲೀನ್ ಮಾಡಲ್ಲ ಒಲೆನ. ನಾನು ಹೆಂಗಿದ್ರು 8 ಗಂಟೆಗೆ ಎದ್ದು ಟೀ ಗೀ ಬಿಸಿ ಮಾಡ್ಕೋತೀನಲ್ಲ, ಆಗ ತಿಂಡಿಗಿಂತ ಮುಂಚೆ ಫಸ್ಟು ನಾನು ಒಲೆನ ಕ್ಲೀನ್ ಮಾಡ್ಕೊಂಡೆ ಆಮೇಲಿಂದ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಒಲೆ ಮತ್ತು ಶೆಲ್ಫ್ ಎಲ್ಲನೂ. ಯಾಕಂದರೆ ನಾವು ಮಲ್ಕೊಂಡಿದ್ದಾಗ ನೈಟು ಜಿರಳೆಗಳು ಬರ್ತವೆ ಇಲ್ಲಿಗೆ. ಆ ಲಕ್ಷ್ಮಣ ರೇಖೆ ಎಲ್ಲನೂ ಬರೀತದೆ ನಮ್ಮಮ್ಮ. ನಾನು ನೈಟ್ ಬರೆದ್ಬಿಟ್ಟು ಮಲ್ಕೊಂಡಿರ್ತದೆ. ನಾನು ಬೆಳಗ್ಗೆ ಸಲ ಒರೆಸ್ತೀನಲ್ವ, ಹಿಂಗೆ ನೀರೆಲ್ಲ ಹಾಕ್ಕೊಂಡು ಒರೆಸ್ದಾಗ ಅದು ಹೋಗೇ ಹೋಗುತ್ತೆ ನೋಡಿ. ಸೇಬ ಕಟ್ ಮಾಡಿ ತಿಂದವರೆ ಹಾಗೆ ಇಟ್ಟಿದ್ರು. ನಾನು ಇದು ಮುಚ್ಚಿಟ್ಟಿದ್ದೀನಿ, ಸಣ್ಣ ಸಣ್ಣ ನೊಣಗಳೆಲ್ಲ ಮುತ್ಕೊಳ್ತವೆ. ನೆನ್ನೆ ಬರ್ಬೇಕಾದ್ರೆ ಹಂಗೆ ಹಣ್ಣು ತಂದಿದ್ನಲ್ವ, ಅದು ಅಪ್ಪಾಜಿ ಮತ್ತು ಪಾಪು ತಿಂತಾವ್ರೆ ಇಬ್ರಿಗೆ. ನಂಗೆ ಏನಕ್ಕೋ ಗೈಸ್, ನಾನು ಬಾಣಿತನದಲ್ಲಿ ಒಂಥರ ಹೇಸಿಗೆ ಬಂದ್ಬಿಟ್ಟಿತ್ತು. ದಾಳಿಂಬೆ ಹಣ್ಣು ತಿಂದು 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 ಏನೋ ಒಂಥರ. ನೋಡಿ, ಅಡುಗೆ ಮನೆ ಕಿಟಕಿ ಓಪನ್ ಮಾಡಿರ್ತೀವಲ್ವ, ಸಣ್ಣ ಧೂಳು. ಇವಾಗ ಹಣ್ಣು ಮನೇಲಿದ್ರೂ ನಾನು ತಿನ್ನಲ್ಲ, ಅದು ಏನು ಆಗ್ಬಿಟ್ಟೈತೋ ನನಗೆ. ಬ್ಯಾಕ್ ಪೇಯ್ನ್ ಜಾಸ್ತಿ ಆಗ್ಬಿಟ್ಟೈತೆ ಗೈಸ್, ಏನು ಮಾಡೋದು ಗೊತ್ತಿಲ್ಲ. ಏನಾದರೂ ನಿಮಗೆ ಟಿಪ್ಸ್ ಗೊತ್ತಿದ್ದರೆ ಪ್ಲೀಸ್ ಹೇಳಿ. ಹೀರೆಕಾಯಿ ಅಮ್ಮ ತಂದಿರೋದು ಯಾವಾಗಲೂ ಫ್ರಿಡ್ಜಲ್ಲೇ ಇತ್ತು, ಬೆಳಗ್ಗೆ ಎತ್ತಿಡು ಅಂತೂ ಎತ್ತಿಟ್ಟೆ. ನೋಡೋಣ, ಸ್ವಲ್ಪ ಇಷ್ಟೊಂದೆಲ್ಲ ಜಾಸ್ತಿ ಇದೆ, ಸ್ವಲ್ಪ ಸಾಂಬಾರು ಮಾಡಿ ಸ್ವಲ್ಪ ಹೀರೆಕಾಯಿ ಬಜ್ಜಿ ಏನಾದರೂ ಮಾಡ್ಕೋಬೇಕು. ಒಂದು 4 ಗಂಟೆ ಮೇಲೆ ಮಾಡ್ತೀನಿ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ತಲೆನೋವು, ಇವಾಗೇನು ಜಾಸ್ತಿ. ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿ ನನ್ನ ರೂಮ್ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ ಅಷ್ಟೆ. ನಮ್ಮ ಅಪ್ಪಾಜಿಗೆ ಪ್ಲಾಸ್ಟಿಕ್.
ಸೌಂಡ್ ಕಡಿಮೆ ಮಾಡ್ಕೊಳ್ಳಿ. ನಮ್ಮ ಅಪ್ಪಾಜಿಗೆ ಪ್ಲಾಸ್ಟಿಕ್ಕಲ್ಲಿ ನೀರು, ಸೌಂಡ್, TV sound ಕಡಿಮೆ ಮಾಡ್ಕೊಳ್ಳಮ್ಮ. ನಮ್ಮ ಅಪ್ಪಾಜಿಗೆ ಗೈಸ್ ಪ್ಲಾಸ್ಟಿಕ್ ಲೋಟ ಅಥವಾ ಜಗ್ಗಲ್ಲಿ ನೀರು ಕೊಡೋ ಹಾಗಿಲ್ಲ. ಅದಕ್ಕೆ ನಾವು ಮಾತ್ರ ಕುಡಿತೀವಿ. ಬಟ್ ನಮ್ಮ ಅಪ್ಪಾಜಿಗೆ ಏನಾದರೂ ಕೊಡಬೇಕಾದ್ರೆ ಸ್ಟೀಲಲ್ಲೇ ಕೊಡೋದು. ಸುಮ್ಮನೆ ಮೇಲಿಂದ ರೇಗಾಡ್ತದೆ, ಮನೇಲಿ ಪಾತ್ರೆ ಇಲ್ವಾ, ಅಷ್ಟೊಂದು ಪಾತ್ರೆ ಇವೆ, ಹಾಗೆ ಹೀಗೆ ಅಂತ. ಒಸಿ ಪಾತ್ರೆಗಳಿಲ್ಲ ನಮ್ಮಮ್ಮ. ಅಯ್ಯೋ, ನಾವು ಒಂದೊಂದ್ಸಲ ಅಂದು ಅತ್ತಾಗಂಗೆ ಅಂದಿದ್ದಕ್ಕೆ ಕೆಜಿ ತೂಕ್ದವ್ರಿಗೆ ಹಾಕ್ಬಿಡ್ತೀನಿ ಅಂತು. ಅಯ್ಯೋ, ತೂಕ್ದವ್ರಿಗೆ ಹಾಕಿದ್ರೆ ಚೆಂದ ಚೆನ್ನಾಗಿರೋ ಪಾತ್ರೆಗಳು ಇನ್ನೂ ಏನು ಡ್ಯಾಮೇಜ್ ಆಗಿಲ್ಲ, ಅಟ್ಟದ ಮೇಲಿರೋವು. ಅವು ಕೆಜಿಗೆ ಹಾಕಿದ್ರೆ ಎಷ್ಟು ತಗೊಬಿಡ್ತಾರೆ. ಅದಕ್ಕೆ ಇನ್ನು ತಗೋಬೇಡ ಯಾವ ಪಾತ್ರೆನೂ, ಇರೋ ಪಾತ್ರೆ ಸಾಕು, ಕೆಜಿಗೂ ಹಾಕಬೇಡ, ಏನಕ್ಕೂ ಹಾಕಬೇಡ ನೀನು ಅಂತ ಹೇಳಿ ಎಲ್ಲ ಪಾತ್ರೆನೂ ಅಲ್ಲೇ ಅಟ್ಟದ ಮೇಲೆ ಅವೆ. ಆ ಹಬ್ಬಗಳಲ್ಲಿ ತೊಳೆಯೋದೇ ಹಿಂಸೆ ಗೈಸ್ ನಮಗೆ. ಹಬ್ಬ ಬಂದಾಗ ತೊಳೆಯೋದೇ ಹಿಂಸೆ. ಬಾಣಲಿಗಳು ಒಂದು ನಾಲ್ಕು ನಾಲ್ಕು ಬಾಣಲಿಗಳು ಎಲ್ಲ ಅಂತಾರೆ, ನಿಮ್ಮನೆ ತಟ್ಟೆ ಚಿಕ್ಕವು ಚಿಕ್ಕವು ಅಂತ. ಅಯ್ಯೋ, ನಮಗೆ ಎಷ್ಟು ಜನ ಇರೋದೇ 3-4 ಜನ. ಅದು ನಾವು ಹೋದ್ಮೇಲಂತೂ, ನಾನೀಗ ಇಲ್ಲಿದ್ದೀನಲ್ವ, ಇಲ್ಲಿರ್ತೀನಲ್ವ ಎಲ್ಲೋ ಅಲ್ಲೂ, ಹಾಗಾಗಿ ನನಗೆ ಬೇಕಾಗಿರೋ ಪಾತ್ರೆನ ಹೋದ ದೀಪಾವಳಿ ಹಬ್ಬದಲ್ಲಿ ತೊಳೆಯೋಕೆ ಅಟ್ಟದ ಮ್ಯಾಗ್ಲಿಂದ ತಗೊಂಡಿದ್ವಲ್ವ, ಆಗ ತೆಗ್ದು ಮಡಿಕೊಂಡಿದ್ದೀನಿ. ಇಷ್ಟು ಇರಲಿಲ್ಲ ಪಾತ್ರೆ, ನಮ್ಮಮ್ಮ ಎಲ್ಲ ಅಟ್ಟದ ಮ್ಯಾಗ ಹಾಕಿತ್ತು. ಇದನ್ನು ನಮ್ಮ ಅಪ್ಪಾಜಿಗೆ ಈಗ ಒಂದು 1.5 ವರ್ಷದಲ್ಲೇನೋ ಸಿಮೆಂಟ್ ಅಂಗಡಿಲೇನೋ ಫಂಕ್ಷನ್ ಮಾಡಿದ್ರಂತೆ. ಅವಾಗ ಊಟಕ್ಕೆ ಕರೆದಿದ್ರಂತೆ, ಬಿರಿಯಾನಿ ಊಟ ಮಾಡಿಸಿ ಓನರ್. ಆಗ ಹೋದವ್ರಿಗೆ, ಗಾರೆ ಕೆಲಸದವ್ರಿಗೆ ಅಂಥವ್ರಿಗೆಲ್ಲರೂ, ಆಗ ಹೋದವ್ರಿಗೆಲ್ಲ ಒಂದೊಂದು ಹಾಟ್ ಬಾಕ್ಸ್ ಫ್ರೀಯಾಗಿ ಕೊಟ್ಟಿದ್ದಾರೆ. ಇವಾಗ ಅಡುಗೆ ಮನೆಯದು ಸಿಂಪಲ್ ಕ್ಲೀನಿಂಗ್, ಏನು ತುಂಬ ಏನು ದೊಡ್ಡ ಕ್ಲೀನಿಂಗ್ ಅಲ್ಲ, ಮುಗೀತು. ಅಂಡೆ ತೊಳೆದಿಟ್ಟೈತೆ ಅಮ್ಮ, ನೀರು ಬಿಡಬೇಕಿತ್ತು ಇವತ್ತು, ಇನ್ನೂ ನೀರು ಬಿಟ್ಟಿಲ್ಲ. ಏನಾದರೂ ಈವ್ನಿಂಗ್ ಹಂಗೆ ಬಿಡ್ತಾನ ಏನೋ ಗೊತ್ತಿಲ್ಲ. ಅವತ್ತೊಂದಿನ ರಾತ್ರಿ 10 ಗಂಟೆಗೆ ಬಿಟ್ಬಿಟ್ಟಿದ್ದ ನೀರನ್ನ. ಟೈಮಿಂಗ್ಸ್ ಇಲ್ಲ ಗೈಸ್, ಟೈಮಿಂಗ್ಸ್ ಇಲ್ಲ. ಹೆಂಗೋ ಕರೆಂಟ್ ಇದ್ದರೆ ಮೋಟ್ರಲ್ಲಿ, ಕರೆಂಟ್ ಇಲ್ಲ ಅಂದರೆ ಕಷ್ಟ. ಇವಾಗ ಫೈನಲಿ ಅಡುಗೆ ಮನೆ ಕ್ಲೀನ್ ಆಯಿತು. ಇದೊಂದು ಸ್ವಲ್ಪ ಕಸ ಗುಡಿಸ್ಬಿಟ್ಟು ನನ್ನ ರೂಮ್ ಕ್ಲೀನಿಂಗ್ ಮಾಡ್ಕೋಬೇಕೀಗ. ಇದು ನಾನೇ ಮೋಸ್ಟ್ಲಿ ಎರಡು ಕ್ಲಿಪ್ಗಳು ನಾನೇ ಇಟ್ಟಿರೋದು, ಸಾರಿ. ಕತ್ರಿ ಮಾತ್ರ ನನ್ನ ಮಗಳು ಇಟ್ಟಿದ್ದಾಳೆ. ಫಸ್ಟ್ ಎತ್ತಿಡಬೇಕು ರೂಮಿಂದ. ಕ್ಲೀನ್ ಮಾಡಿದೆ, ಏನು ಜಾಸ್ತಿ ಹೊತ್ತು ತೊಗೊಳ್ಳಲ್ಲ, 10 ನಿಮಿಷ. ಅಲ್ಲಿಟ್ಟಿರೋದು ಬರೀ ಕವರ್ಗಳಷ್ಟೇ, ಅಷ್ಟು ತುಂಬ ಪ್ಲಾಸ್ಟಿಕ್ ಕವರ್ಗಳು ಹಾಕಿಟ್ಟಿದ್ದೀವಿ ಎಮರ್ಜೆನ್ಸಿಗೆ ಬೇಕು ಅಂತ. ಆ ಬ್ಯಾಗು ಅವ್ವಂದು, ನಮ್ಮ ಅವ್ವಂದು, ಇಲ್ಲಿ ಬಂದಾಗ ಯೂಸ್ ಮಾಡುವಂಥ ಬಟ್ಟೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇದು ಹೇಳಿರ್ತೀನಲ್ಲ, ನಮ್ಮ ಕೃತುನ್ ಬಟ್ಟೆಗಳು 2 ಬ್ಯಾಗು, ಇದೊಂದು ಬ್ಯಾಗ್ ನಮ್ಮ ಕೃತುಂದು. ಇಲ್ಲಿ 2 ಬ್ಯಾಗ್ ಇದೆ, ಅದು ನಂದು. ಇಲ್ಲಿ ಕೆಳಗಡೆ 2 ಬ್ಯಾಗ್ ಇದೆ ಡೈಲಿ ಯೂಸ್ದು, ಅದು ಕೃತುಂದು. ಇದು ಅಮ್ಮಂದು ಡೈಲಿ ಯೂಸ್ ಸ್ಯಾರಿ. ಕೃತು ಇದ್ದಾರೆ, ಡಿಸ್ಟರ್ಬ್ ಆಗ್ತಾ ಇದೆ, ಇಗ್ನೋರ್ ಮಾಡಿ. ಅದು ನಂದೇ ಬ್ಯಾಗು, ಅದ್ರಲ್ಲಿ ಸ್ವಲ್ಪ ಬಟ್ಟೆ ಇದ್ದಾವೆ. ಅಣ್ಣನ ಮನೆಗೆ ಹೋದಾಗ ಮತ್ತು ನಮ್ಮ ಮನೆಗೆ ಹೋದಾಗ ನನ್ನ ಜೊತೆ ಬರೋವಂಥ ಬ್ಯಾಗು. ಇದ್ರಲ್ಲಿ ಒಂದು 2 ಜೊತೆ ಬಟ್ಟೆ ಇದೆ, ತೆಗ್ದೇ ಇಟ್ಟಿಲ್ಲ. ಸೊ ಇಷ್ಟೇ ಗೈಸ್ ನನ್ನ ರೂಮು.
ಕ್ಲೀನಿಂಗ್ ಆಯ್ತು ಇವಾಗ. ಇಲ್ಲೇ ನೋಡಿ ಕೃತು ಆಟ ಆಡ್ತಾ ಇದ್ದಾಳೆ, ಅನುನು ಇಲ್ಲೇ ಇದ್ದಾಳೆ.
ಬಾಯ್ ಬಾಯ್.
ಊಟ ಆಯ್ತಾ?
ಊಟ ಆಯ್ತಾ?
<laughs>
ನಿಮ್ಮ ಪಾಪು ಕೊಟ್ಟಾಯ್ತಾ?
ಆಟ ಆಡ್ತಿದ್ದಾರೆ ಗೈಸ್. ನಾನು ಬೆಳಗ್ಗೆ ಫ್ರೆಶಪ್ ಆಗಿದ್ದೆ, ಆದರೆ ಮಲ್ಕೊಂಡೆಲ್ಲ ಹೊಳ್ಳಾಡಿದ್ನಲ್ವಾ, ನೋಡಿ ಹೇಗೆ ಕಾಣ್ತಾ ಇದ್ದೀನಿ. ಸ್ವಲ್ಪ ಮುಖ ತೊಳ್ಕೊಂಡು, ಸೆಕೆ ಆಗ್ತಾ ಇದೆ, ಮಲಗಿದೆ ಎದ್ನಲ್ವಾ ಸೆಕೆ, ಸ್ವಲ್ಪ ತಲೆ ಬಾಚ್ಕೋಬೇಕು. ಮುಖ ತೊಳ್ಕೊಂಡು ತಲೆ ಬಾಚ್ಕೋತೀನಿ, ಇನ್ನೂ ಒಂದು ಸ್ವಲ್ಪ ಫ್ರೆಶ್ ಅನಿಸುತ್ತೆ. ಬೆಳಗ್ಗೆ ಫೇಸ್ ವಾಶ್ ಮಾಡಿದ್ದೆ, ಬಟ್ ಮಲಗಿದ್ದು ಎದ್ನಲ್ವಾ ಒಂಥರ ಮಂಕು, ಮುಖ ಡಲ್ ಹೊಡಿತಾ ಇದೆ. ಸೊ ಮುಖ ತೊಳ್ಕೊಂಬರ್ತೀನಿ ಇವಾಗ. ಎಲ್ಲ ಏನು ಮಾಡ್ಬಿಟ್ಟಿದ್ದೆ ಗೊತ್ತಾ, ಎಡವಟ್ಟನ್ ಕೆಲಸ. ಕುಕ್ಕರ್ಗೆ ನೀರೇ ಹಾಕಿರಲಿಲ್ಲ. ಅಕ್ಕಿ ತೊಳೆದ್ಬಿಟ್ಟು ಮುಚ್ಚಳ ಹಾಕಿ ವಿಷಲ್ ಹಾಕಿ ಒಲೆ ಕಸಿ ಹಾಗೆ ಇಟ್ಬಿಟ್ಟಿದ್ದೆ. ಎರಡು ಸಲ ಏನೋ ಸದ್ಯ ನಮ್ಮ ಪುಣ್ಯಕ್ಕೆ ಏನೂ ಆಗಲಿಲ್ಲ, ಡಬ್ ಬಂದಿತ್ತು ಕುಕ್ಕರು. ನಮ್ಮದು ಇನ್ನೊಂದು ಸಲ ಏನು ಮಾಡಿದ್ದೀನಿ ಗೊತ್ತಾ, ವಿಷಲೇ ಹಾಕಿಲ್ಲ ಒಂದೆರಡು ಮೂರು ಸಲ. ಆಲ್ಮೋಸ್ಟ್ ಇಟ್ಟು ಒಂದು 10 ನಿಮಿಷ ಆದಮೇಲೆ ನೋಡ್ಕೊಂಡಿದ್ದೀನಿ. ಬರೀ ಎಡವಟ್ಟಿನ ಕೆಲಸ ಮಾಡ್ಕೋತಾ ಇರ್ತೀನಿ, ಮರವು ಜಾಸ್ತಿ, ಏನು ಮಾಡೋದು. ಅನು ಕೃತು ಅವ್ರ ಮನೆಗೆ ಹೋದರು.
ನಾನು ಹೋಯ್ತೀನಿ, ಈಗ ಹೋಗೋದು ಬಾ.
ತಾತ ಬೇಡ ಅಂತ ಅದಲ್ಲ.
ಬೆಳಿಗ್ಗೆ ಬೆಳಿಗ್ಗೆ ಸಾಯಂಕಾಲ ಕಲ್ಲು ಆಯ್ಬೇಕು, ನಾನು ಕರ್ಕೊಬರ್ಕಾಗ್ಲತ್ತಿಂದ ಮಳೆ ಬಂದದ. ತಾಳು, ಅಲ್ಲಿ ಒಂದನೇ ಕಲ್ಲು ಆಯ್ಬೇಕು.
ಇಲ್ಲ ಅಮ್ಮ, ಮಳೆ ಹೋಗ್ತಾರಂತೆ, ಅದಕ್ಕೆ ಹೊಟ್ಟು ಹಾಕೊಂಡೋಗ ನೀನು ನನ್ಗೆ.
ಬೇಡ ಅಂತಲ್ವ, ಬೇಡ ಬಿಡು, ನಾಳೆ ಹೋಗೋಣ.
ಅಪ್ಪಾಜಿ ಇವತ್ತು ಒಂದು ಕರ್ನೆರೆ ಇತ್ತು. ಮದುವೆ ಮತ್ತು ಕರ್ನೆರೆ ಎರಡೂ ಕೂಡ ಒಂದೇ ದಿನ ಇಟ್ಕೊಂಡಿದ್ರು. ಕೆಲವೊಬ್ಬರು ಆ ಥರ ಇಟ್ಕೊತಾರೆ. ಮದುವೆ ದಿನ ಸಿಹಿ ಸಪ್ಪೆನೂ ಮಾಡಿಸಿರ್ತಾರೆ ಮತ್ತು ಬೀಗ್ರೂಟನೂ ಮಾಡಿಸಿರ್ತಾರೆ. ಸಿಹಿ ತಿನ್ನೋರು ಸಿಹಿ ತಿನ್ಬೋದು, ನಾನ್ ವೆಜ್ ತಿನ್ಬೋದು, ನಾನ್ ವೆಜ್ ತಿನ್ನೋ ಥರ ಎರಡೂ ಇತ್ತು. ಹಾಗಾಗಿ ಸಾಲಿಗ್ರಾಮಕ್ಕೆ ಬೀಗ್ರೂಟಕ್ಕೆ ಹೋಗಿತ್ತು. ಹೋಗಬೇಕಾದ್ರೆ ಹೇಳಿದ್ದೆ ಪಾನಿಪುರಿ ತಗೋಬಾ ಅಂತ. ನಿನ್ನೆ ಹಾಸ್ಪಿಟ್ಲಿಗೆ ಹೋದಾಗ ತಿನ್ನೋಣ ಅಂದ್ಕೊಂಡೆ, ನನಗೆ ಟೈಮ್ ಆಗಲಿಲ್ಲ ಮತ್ತು ಪಾಪು ಇದ್ಲಲ್ವ, ಎಲ್ಲೂ ಹೋಗೋಕ್ಕಾಗಲಿಲ್ಲ ಸಾಲಿಗ್ರಾಮದಲ್ಲೂ. ನಾನು ಡೈರೆಕ್ಟ್ ಬಂದ್ಬಿಟ್ಟು ಮಿಕ್ಸಿ ರೆಡಿ ಮಾಡಿಸ್ಕೊಂಡು, ಅದಕ್ಕೋಸ್ಕರ ಹೇಳಿದ್ದೆ ಪಾನಿಪುರಿ ತಗೋಬಾ ಅಂತ ಹೇಳಿ. ಅಪ್ಪಾಜಿ ಒಂದೆರಡು ಪ್ಲೇಟಷ್ಟು ತಂದಿತ್ತು. ಫಸ್ಟು ಕೃತುನೇ ತೊಗೊಂಡೋಗಿ ಎಲ್ಲ ಹಾಕ್ಕೊಂಡು ಎಲ್ಲ ಮಾಡಿದ್ಲು, ಬಟ್ ತಿನ್ನಲ್ಲ ಅಂತ ಹೇಳಿ ಹೋಗ್ಬಿಟ್ಲು. ಮುಂಚೆ ಎಲ್ಲ ಖಾರ್ಲಿ ಪುರಿನ ತಿನ್ನೋಳು, ಬಟ್ ಅದನ್ನು ತಿನ್ನಲಿಲ್ಲ ಇವತ್ತು. ಎಷ್ಟೇ ಹೇಳಿದ್ರು ತಿನ್ನು, ಏನೂ ಆಗಲ್ಲ ಅಂತ ಹೇಳಿದ್ರೆ ಅನ್ನ ಮತ್ತು ಹಣ್ಣು ಅಷ್ಟೇ ತಿನ್ನೋದು ಅಂತ ಹೇಳಿ ಹೋದ್ಲು. ನಮ್ಮಮ್ಮ ಅಲ್ಲಿ ಕೆಳಗಡೆ ನಮ್ಮ ಮನೆಯಿಂದ ಒಂದು 4 ಮನೆ ಕೆಳಗಡೆ ನಮ್ಮ ಬೀದಿನೇ.
ಅಲ್ಲಿ ಕೂತಿತ್ತು, ಕರಿ ಅಂತ ಕಳಿಸ್ದೆ. ಅವಳು ಕರೆದ್ಲು, ನಮ್ಮಮ್ಮ ಆಮೇಲೆ ಬರ್ತೀನಿ ಅಂತೇನೋ ಹೇಳ್ತಂತೆ. ಅದಕ್ಕೆ ನಾನು ಒಬ್ಬಳೇ ತಿಂತಾಯಿದ್ದೆ. ಕೃತನೂ ಕೂಡ ತಿಂತೀನಿ ಅಂತೇಳಿ ಪ್ಲೇಟ್ಗೆಲ್ಲ ಹಾಕ್ಕೊಂಡು ಹರಗ್ಬಿಟ್ಟು ಹೋದ್ಲು ಅವಳು ಕೂಡ ಅಲ್ಲಿಗೇನೆ ಅಜ್ಜಿ ಹತ್ರಕ್ಕೆ. ನಮ್ಮ ಅಪ್ಪಾಜಿಗೆ ಟೀ ಇಟ್ಕೊಟ್ಟೆ. ನಮ್ಮ ಅಪ್ಪಾಜಿ ಟೀ ಕುಡಿದ್ಬಿಟ್ಟು ಗದ್ದೆ ಹತ್ರಕ್ಕೆ ಹೋಗ್ತೀನಿ ಅಂತ ಹೇಳಿ ಟೀ ಕುಡಿತೈತೆ. ನಾನು ಹಿಂದೆ ಮನೇಲಿದ್ದೀನಿ, ಅಪ್ಪಾಜಿ ಮುಂದೆ ಮನೆಯಲ್ಲಿ ಟೀ ಕುಡಿತೈತೆ. ನನಗಂತೂ ತುಂಬ ಚೆನ್ನಾಗಿತ್ತು. ತುಂಬ ದಿನಗಳಾಗಿತ್ತು ಪಾನಿಪುರಿ ಮಸಾಲೆ ಪುರಿ ತಿಂದು, ಆಲ್ಮೋಸ್ಟ್ ಒಂದು 3 ತಿಂಗಳ ಮೇಲೆ ಆಗೋಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದೆ. ನಾನು ತುಂಬ ಟೇಸ್ಟಿಯಾಗಿತ್ತು. ಆವಾಗಲೇ ತಂದಿತ್ತು, ಆಲ್ಮೋಸ್ಟು 1:30 2 ಗಂಟೆಗೆ ತಂದಿತ್ತು. ನಾನು ಆ ಟೈಮ್ಗೆ ಊಟ ಮಾಡ್ತಾಯಿದ್ದೆ ಅಪ್ಪಾಜಿ ಬಂದಾಗ. ಸೊ ಅದಕ್ಕೋಸ್ಕರ ಪಾನಿಪುರಿನ ಹಾಗೆ ಇಟ್ಬಿಟ್ಟು ಇವಾಗ ತಿಂತಾಯಿದ್ದೆ. ಇಲ್ಲಿ ನೋಡಿ, ಅಮ್ಮ ಕೂತಿರೋ ಹತ್ರಕ್ಕೇ ನಾನು ಕೂಡ ಬಂದೆ. ಅಮ್ಮ ಏನೇನೋ ಎಲ್ಲ ಮಾತಾಡ್ತಾಯಿದ್ರು, ಮಾಮೂಲಿ ಇರುತ್ತಲ್ವ ಹಳ್ಳಿ ಕಡೆ ಟಾಕ್ಸು, ಆ ಥರ ನಾರ್ಮಲ್ ಮಾತುಕತೆ ಮಾತಾಡ್ತಾಯಿದ್ರು. ಕೃತು ನಂಗೆ ಆಟಾಡಬೇಕು ಅಂದ್ಲು, ಅಡುಗೆ ಆಟ ಆಡು ಕೃತು ಅಂದೆ. ಅವಳು ಹಿಮ, ಅವಳ ಹತ್ರ ಕಂಠ ಮತ್ತು ಬಾಟ್ಲಲ್ಲಿ ನೀರೆಲ್ಲ ಇಸ್ಕೊಂಡು ಅಡುಗೆ ಆಟ ಮಾಡ್ತೀವಿ ಅಂತೇಳಿ, ಅದು ಏನೋ ಎಲೆ ಇತ್ತು, ಅದು ಸೊಪ್ಪು ಸಾರು ಮಾಡ್ತೀನಿ ಅಂಥೇಳಿ ಆಟ ಆಡ್ತಾ ಇದ್ದಾಳೆ. ನಮ್ಮ ಬೀದಿಲಂತೂ ತುಂಬ ಮಕ್ಕಳಿದ್ದಾರೆ, ನೀವು ನೋಡ್ಬೋದು, ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಎಲ್ಲ ಮಕ್ಕಳನ್ನು ಕೂಡ. ಮತ್ತು ನಾವು ಹಬ್ಬಕ್ಕೆ ಅಂತ ಹೇಳಿ ಇದನ್ನು ಹಾಕಿದ್ರು ಲೈಟಿಂಗ್ಸ್ ಜೊತೆಗೆ ಕೇಸರಿ ಕಲರ್ದು ಬಟ್ಟೆನ, ಅದನ್ನು ಹಕ್ಳು ಹೋಗಿ ಕಿತ್ಕೊ ಬಂದಿದ್ದಾರೆ. ಈ ದೊಡ್ಡ ಮಕ್ಕಳು ಕಾಣ್ತಾ ಇದ್ದಾರಲ್ಲ ಅವರು, ಅದನ್ನೇ ಆ ಕಡೆಯಿಂದ ಈ ಕಡೆ ಎಳೆಯೋ ಆಟ ಅಂತೇಳಿ ಕೃತು, ಹಿಮ ಎಲ್ಲ ಮಕ್ಕಳು ಆಟ ಆಡ್ತಾಯಿದ್ರು. ನಾವು ಕೂಡ ಅದ್ಲಿಸ್ತು. ಏನಕ್ಕೆ ಅಂತ ಹೇಳಿದ್ರೆ ಬಟ್ಟೆ ಬಿಗಿ ಇಲ್ಲ, ಅದು ಎಳೆದ್ರೆ ಕಟ್ಟಾಗುತ್ತೆ. ಹಾಗೆ ಇದು ನಮ್ಮದು ಸಿಮೆಂಟ್ ನೆಲ ಆಗಿರೋದ್ರಿಂದ ಬಿದ್ದರೆ ಕೈ ಕಾಲು ತರ್ಚೋಗುತ್ತೆ ಅಂತ ಹೇಳಿ ನಾನು ಕೂಡ ಕೃತುನ ಅದ್ಲಿಸ್ದೆ. ಆಮೇಲಿಂದ ಸುಮ್ಮನಾದ್ಲು. ಹಾಗೆ ಹಿಡ್ಕೊಂಡು ಆಟಾಡಬೇಕು, ಎಳ್ದಾಡಬಾರ್ದು, ಬೀಳ್ತೀರಾ ಅಂತ. ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಮಕ್ಕಳು ಎಲ್ಲ ಆಟಾಡ್ತಾ ಇದ್ದು. ನಮ್ಮ ಬೀದಿಲಿ ಎಷ್ಟು ಮಕ್ಕಳಿದ್ದಾವೆ ಅಂತ ಹೇಳಿದ್ರೆ ನಾವೇ ಒಂದು ನರ್ಸರಿ ಓಪನ್ ಮಾಡ್ಬೋದು, ಅಷ್ಟು ಮಕ್ಕಳಿದ್ದಾವೆ. ಕೃತು ಇಲ್ಲಿಗೆ ಜಾಸ್ತಿ ಬರಲ್ಲ, ಅನು ಜೊತೆನೇ ಜಾಸ್ತಿ ಆಟ ಆಡೋದು. ಅನು ಈ ಟೈಮಿಂಗ್ಸಲ್ಲಿ ಮಲ್ಕೊಂಡಿದ್ಲು, ಹಾಗಾಗಿ ಅಜ್ಜಿ ಜೊತೆ ಅವಳು ಇಲ್ಲಿಗೆ ಬಂದಳು. ಅವರಿಬ್ಬರು ಇಲ್ಲಿ ಬಂದಿರೋ ಕಾರಣ ನಾನು ಪಾನಿಪುರಿ ತಿನ್ಕೊಂಡು ನಾನು ಇಲ್ಲಿಗೆ ಬಂದು ಕೂತಿದ್ದೆ. ಆಲ್ಮೋಸ್ಟ್ ಒಂದು ಮುಕ್ಕಾಲು ಗಂಟೆ ಕೂತಿದ್ದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು ಆ್ಯಂಡ್ ಗುಡುಗ್ತಾ ಇತ್ತು, ಮಳೆ ಬರೋ ಥರ ಎಲ್ಲ ಇತ್ತು, ಫುಲ್ ಮೋಡ ಆಗಿದೆ. ಮತ್ತು ಲಾಸ್ಟಲ್ಲಿ ಹಾಗೆ ಗಾಳಿ ಬೀಸ್ಕೊಂಡು ಗಾಳಿ ಬೀಸ್ಕೊಂಡು ಮಳೆ ಬರಲೇ ಇಲ್ಲ. ನಾವು ಗುಡುಗೋದು ನೋಡಿ ಫೋನಲ್ಲಿ ಬೇರೆ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕೋಬೇಕಲ್ಲ ಅಂತ ಅಂದ್ಕೊಂಡೆ. ಬಟ್ ಅಮ್ಮ ಮಳೆ ಬರೋ ಥರ ಕಾಣಲ್ಲ, ಬೇರೆ ಕಡೆ ಹೋಯ್ತೈತೆ ಅಂತ. ಅದೇ ಟೈಮ್ಗೆ ನಮ್ಮ ಪಕ್ಕದ ಮನೆ ತುಳಸಿ ಅಕ್ಕನೂ ಬಂದರು. ಸಾಲಿಗ್ರಾಮಕ್ಕೆ ಮಳೆ ಹುಯ್ತೈತೆ, ಇಲ್ಲಿಗೆ ಹುಯ್ತಾ ಇಲ್ಲ ಅಂದರು. ಇವರು ಶುಶಿ ಅಕ್ಕ ಅಂತ ಹೇಳಿ ಕೂಗಿದೆ, ಅಕ್ಕ ಅಂತ ಹೇಳಿ ಕಾಯಿ ಹಿಡಿತವ್ರೆ. ಆಗ ಗೊತ್ತು ಅಕ್ಕಂಗೆ ವೀಡಿಯೋ ಮಾಡೋದೆಲ್ಲ, ಹಾಗಾಗಿ ಹಾಯ್ ಅಂತ ಹೇಳ್ತಾ ಇದ್ದಾರೆ.
ನೀವು ನೋಡ್ಬೋದು, ನಾನು ಆಲ್ಮೋಸ್ಟ್ 5 ಗಂಟೆ ಟೈಮಲ್ಲಿ ಕೂತಿರೋದ್ರಿಂದ ಎಲ್ಲ ಕೂಡ ಗದ್ದೆ ತವಿಯಿಂದ ಹಸಗಳ ಹೊಡ್ಕೊಂಡು ಹುಲ್ಲು ತರೋರು ಹುಲ್ಲು, ಸೌದೆ ತರೋರು ಸೌದೆ, ಸೊಪ್ಪು ತರೋರು ಸೊಪ್ಪು ಎಲ್ಲನೂ ತೊಗೊಂಡು ಬರ್ತಾ ಇದ್ದಾರೆ. ನೀವು ನೋಡ್ಬೋದು, ಹಳ್ಳಿ ಕಡೆ ಇದೆಲ್ಲ ಕಾಮನ್ ಆಗಿರುತ್ತೆ. ಕೆಲವೊಬ್ಬರು ಸೌದೆ ತರ್ತಾರೆ, ಕೆಲವೊಬ್ಬರು ತಿಪ್ಪೆಗೆ ಕಸ ಹಾಕಕ್ಕೆ ಹೋಗಿರ್ತಾರೆ, ಕೆಲವೊಬ್ಬರು ದನಗಳನ್ನ ಮೇಯಿಸ್ಕೊಂಡು ಹೋರಿ, ದನ, ಎಮ್ಮೆ, ಕರ ಅವೆಲ್ಲನೂ ಹೊಡ್ಕೊಂಬರ್ತಾರೆ.
ಹಾಯ್ ಹಾಯ್ ಹೇಳ ಅವಡ, ಹಾಯ್ ಹೇಳು.
ಹಲ್ ಮುರ್ದಾಗವ ಎಲ್ಲ.
ಹಾಯ್ ಹೇಳು ಕೃತಿ, ಎಲ್ಲ ನಿಂತ್ಕೊಳ್ಳಿ ಈಗ ಇನ್ನೊಂದ್ಸತಿ ಹೇಳಿ ಹಾಯ್.
ಅಲ್ಲಿಂದ ಎದ್ದು ಬಂದೆ. ಟೀ ಇತ್ತು, ಅಮ್ಮಂಗೆ ಬಿಸಿ ಮಾಡಿಕೊಡ್ತಾ ಇದ್ದೀನಿ. ಹಣ್ಣಿತ್ತು, ಕಟ್ ಮಾಡಿ ಮಧ್ಯಾಹ್ನ ತಿಂದಿದ್ರು.
ಯಾಕೆ ತೊಳ್ಕೊಂಡು ನಾನು ತಿಂತೀನಿ?
ಮೊದಲೇ ಮಧ್ಯಾಹ್ನ ತೊಳೆದಿರ್ಲಿಲ್ವ ಪಪ್ಪು? ನಾನು ಅದಕ್ಕೆ ಹಂಗೆ ತಿಂದೆ.
ಮಧ್ಯಾಹ್ನ ತೊಳ್ದಿದ್ದ.
ಹ್ಞೂ, ತಾತನ ನೀನು ಅರ್ಧ ಅರ್ಧ ತಿಂದಿದ್ರಲ್ಲ, ತೊಳೆದಿರ್ಲಿಲ್ವಾ? ನೋಡಿ, ಹಣ್ಣು ತೊಳ್ದಿತ್ತ ಅಂತ ಕೇಳ್ತಾವಳ. ಅರ್ಧ ಇತ್ತು ಕಟ್ ಮಾಡಿದ್ದು.
ಅಮ್ಮ, ಅವತ್ತು ಕಣ್ಣು ತೊಳ್ದು.
ಇಲ್ಲಕ್ಕ, ತಿಂಚಿನಿ ಆಯಿತು, ತಿನ್ ಮಗಳೇ ಆಯಿತು. ಅವಳು ಒಂದು ಸ್ವಲ್ಪ ಕೊಟ್ಟು ನಾನೊಂದು ಸ್ವಲ್ಪ ತಿಂದೆ. ಮಕ್ಳ ಕೈಲೆಲ್ಲ ಬಾಯಿ ಮಾಡಿಸಿದ್ದೀನಿ ನೋಡಿ. ಎಷ್ಟು ಜನ ಮಕ್ಕಳಿದ್ದಾರೆ ನಮ್ಮ ಬೀದಿಲಿ, ಇನ್ನೂ ತುಂಬ ಜನ ಇದ್ದಾರೆ ನೋಡಿ. ಅವರೇ ಎಷ್ಟು ಜನ, ಒಂದು ಅಂಗನವಾಡಿ ಮಾಡ್ಬೋದು. ಆಲ್ರೆಡಿ ಈವ್ನಿಂಗ್ 6:30 ಆಗಿತ್ತು. ರಂಜು, ನಾವು, ಮಕ್ಕಳು ಎಲ್ಲ ಕೂತಿದ್ದೋ. ಅಕ್ಕ ಬಾರೆ ತಲೆ ಬಾಚ್ಕೊಡ್ತೀನಿ ಅಂತ ಅಂದ್ಲು ಫಸ್ಟು. ಅಯ್ಯೋ ಬೇಡ ಅಂದ್ಕೊಂಡು ಸುಮ್ಮನಾದೆ. ಆಮೇಲಿಂದ ಸರಿ ಆಯಿತು ಬಾಚ್ಕೊಡು ಅಂತ ಹೇಳಿ ದೊಡ್ಡಮ್ಮ ಕಾಲ್ ಮಾಡಿದರು. ದೊಡ್ಡಮ್ಮ ಜೊತೆ ಮಾತಾಡಿಕೊಂಡು ಬಾಚಿಸ್ಕೊತಾ ಇದ್ದೆ. ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಿ ಮಕ್ಕಳೆಲ್ಲ ಅಡ್ಡ ಅಡ್ಡನೇ ಬರ್ತಾಯಿದ್ರು. ಅಮ್ಮ ಅಲ್ಲಿ ಬಾಗ್ಲಲ್ಲಿ ಕೂತೈತೆ. ಎಲ್ಲ ಕೂಡ ಇದೇ ರೀತಿ ಅವ್ರವ್ರ ಮನೆ ಬಾಗ್ಲಲ್ಲಿ ಕೂತ್ಕೋತಾರೆ. ಜಗ್ತಿಗಳಿತ್ತು ಅಂತ ಹೇಳಿದ್ರೆ ಜಗ್ತಿ ಮೇಲೆ ಕೂತ್ಕೋತಾರೆ. ನಿಶ್ಚಿತ ಇದ್ದಾಗ ಎಲ್ಲ ಅವ್ರ ಜಗ್ತಿ ಮೇಲೆ ಹೋಗಿ ಕೂತ್ಕೊಳ್ಳೋರು. ಆಗ ನಾನು ಒಂದು 10 ನಿಮಿಷ ಅರ್ಧ ಗಂಟೆ ಕೂತ್ಕೊಳ್ಳಿವೆ. ನಿಶ್ಚಿತಂಗೆ ಪಾಪು ಹೋಗಿರೋದ್ರಿಂದ ಅವಳು ಅವ್ರ ಮನೆ ಹೋಗಿದ್ದಾಳೆ ಬಾಣಿತನಕ್ಕೆ ಅಂತ ಹೇಳಿ. ಇವಾಗ ನಾನು ರಂಜು ಅಷ್ಟೇ. ರಂಜು ಮೊನ್ನೆ ವೀಡಿಯೋದಲ್ಲಿ ನೋಡಿದ್ದೀರ, ಅನುಗೆ ಎಷ್ಟು ಚೆನ್ನಾಗಿ ಹೆಣ್ದಿದ್ಲು ಅಂತ ಹೇಳಿ ಜಡೆನ. ನನಗೆ ಇಷ್ಟ ಆಯಿತು. ಬಟ್ ನನಗೆ ಹೇರ್ ಲಾಸ್ ಆಗಿಬಿಟ್ಟಿದೆ. ಮುಂದೆ ಹೇರು ತುಂಬ ಕಡಿಮೆ ಇರೋದು, ಮತ್ತು ಸ್ವಲ್ಪ ನನಗೆ ಹಣೆ ಉಬ್ಬ ಇರೋ ಕಾರಣ ನನಗೆ ಈ ಥರ ಜಡೆ ಹಾಕಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಅಂಥೇಳಿ ನಾನು ಮುಂಚೆಯಿಂದನೂ ಹಾಕಿಸ್ಕೊತಾ ಇರಲಿಲ್ಲ. ಯಾಕಂದರೆ ನನ್ನ ತಂಗಿನೂ ಕೂಡ ಹಾಕ್ತಾಳೆ, ಚೆನ್ನಾಗಿ ಹಾಕ್ತಾಳೆ, ಯಾವ ರೀತಿ ಬೇಕೋ ಆ ಥರ ಹಾಕ್ತಾಳೆ. ಅವಳೆಲ್ಲ ಕಾಲೇಜ್ಗೆ ಹೋಗಬೇಕಾದ್ರೆ ಟೈಮ್ ಇತ್ತು ಅಂತ ಹೇಳಿದ್ರೆ ಈ ಥರ ಜಡೆಗಳನ್ನ ಹಾಕ್ಕೊಂಡು ಹೋಗೋಳು. ನಾನು ನನಗೆ ಚೆನ್ನಾಗಿ ಕಾಣಿಸಲ್ಲ, ಬೋಳ ಕಾಣಿಸುತ್ತೆ ಅಂತ ಹೇಳಿ ಹಾಕಿಸ್ಕೊತಾ ಇರಲಿಲ್ಲ. ನಮ್ಮೂರಲ್ಲಿ ಇದೇ ಥರ ರೋಡಲ್ಲೇ ಕಟ್ಟಾಕ್ತಾರೆ, ಗದ್ದೆ ಹತ್ರದಿಂದ ಕರ್ಕೊಂಬಂದಮೇಲೆ ಹಸುಗಳನ್ನ. ನೋಡಿ ಈ ಥರ ಬಂದಿದೆ, ಚೆನ್ನಾಗೇನೋ ಕಾಣಿಸ್ತಿದೆ. ಬಟ್ ನನಗೆ ಸ್ವಲ್ಪ ರಂಜು ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ ಕಣಕ್ಕ ಅಂದರು. ಬಟ್ ನಮ್ಮ ದಾಸಿಪುರ ದೊಡ್ಡವ ಅವ್ರು ಬಂದರು. ಅವರು ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಿನಗೆ ತಲೆ ಬುಂಡೆಗೆ ಅಂತ ಏನೋ ಅಂದರು.
ರಂಜು ಮಾತ್ರ ಚೆನ್ನಾಗಿ ಎಣಿತಾಳೆ. ಅಂದರೆ ಎರಡು ಸೈಡ್ ಬೇಕಾ ಅಥವಾ ಒಂದು ಸೈಡ್ ಬೇಕಾ ಅಥವಾ ಸ್ಟೆಪ್ ಜಡೆ ಏನೇನೋ ಹೆಸರಿರುತ್ತಲ್ಲ ಅದನ್ನ ಥರ ಎಲ್ಲ ಎಣಿತಾಳೆ. ಅಲ್ಲಿ ತುಳಸಿ ಅಕ್ಕನೂ ಅಲ್ಲೇ ಕೂತಿದ್ರು. ಅವ್ರ ಮಗಳು ತನು, ನನ್ನ ಮಗಳು, ರಂಜು ಮಗಳು ಎಲ್ಲರೂ ಕೂಡ ಆಲ್ಮೋಸ್ಟ್ ಒಂದೇ ಏಜು, ಒಂದೊಂದು 6 ತಿಂಗಳು 3 ತಿಂಗಳು ಹೆಚ್ಚು ಕಡಿಮೆ. ಆ್ಯಂಡ್ ನನಗೂ ಬಿಳಿ ನೆರೆ ಬಂದಿದ್ದಾವೆ ಫ್ರೆಂಡ್ಸಲ್ಲಿ ಕಾಣ್ತಿದ್ದಾವಲ್ವ. ರಂಜು ಅಯ್ಯೋ ಬಿಳಿ ನೆರೆ ಬಂದೈತೆ ನಿನಗೆ ಅಂತ ಎಲ್ಲೋ. ನೋಡಿ ಈ ಥರ ಒಂದು ಕಡೆ ಕಂಪ್ಲೀಟ್ ಆಯಿತು, ಇನ್ನೊಂದು ಕಡೆ ಎಣಿತಾ ಇದ್ದಾಳೆ. ಬಟ್ ಆ ಸೈಡಲ್ಲಿ ತೊಗೊಂಡಿರೋ ಕಾರಣ ಈ ಕಡೆ ಹೇರ್ ಇಲ್ಲ, ಮಧ್ಯದಲ್ಲಿ ತೊಗೊಂಡಿದ್ರೆ ಎರಡು ಕಡೆಗೂ ಸಮ ಸಮ ಬಂದಿರೋದು. ಮತ್ತು ಕೃತುದು ಯಾವುದೋ ಒಂದು ಬೈಕ್ ತೊಗೊಂಡು ಆಟ ಆಡ್ತಾ ಇದ್ದಾರೆ ಅನು ಮತ್ತು ಕೃತು ಇಬ್ಬರೂ. ಆ್ಯಂಡ್ ಕೃತು ಅದೊಂದು ಗೊಂಬೆ ಬಿಡ್ತಿಲ್ಲ ಗೈಸ್, ಅಷ್ಟು ಚೆನ್ನಾಗಿದ್ದು ಗೊಂಬೆನ ಫುಲ್ ಗಲೀಜು ಮಾಡಾಕಿದ್ದಾಳೆ, ಎಲ್ಲಿ ಬೇಕಲ್ಲೇ ಎಸಿತಾಳೆ. ಸೊ ಇದೊಂಥರ ಕರಿಷ್ಮಾ ಬೈಕ್ ಥರ ಕಾಣ್ತಾ ಇದೆ, ಬಟ್ ಆ ರೆಡ್ ಕಲರ್ ಬೈಕ್. ಅನು ಕೂಡ ಹೇರು ಉದ್ದ ಬೆಳೆದಿರೋದ್ರಿಂದ ಅನುಗೆ ಡಿಸೈನ್ ಡಿಸೈನ್ ಮಾಡಿ ಹಾಕ್ತಾಳೆ. ಆವಾಗ ನನಗೆ ಕೃತುಗೆ ಹಾಕಬೇಕು ಅಂತ ಇಷ್ಟ ಆಗುತ್ತೆ, ಬಟ್ ಕೃತುಗೆ ಇನ್ನೂ ಹೇರು ಬೆಳಿಬೇಕು. ಮತ್ತು ಕೃತು ಬಂದುಬಿಟ್ಟು ಅಮ್ಮ ಈ ಥರ ಚೆನ್ನಾಗಿ ಕಾಣಿಸ್ತೈತೆ, ಇದೇ ಥರ ಮುಂದಕ್ಕೆ ಬಿಟ್ಕೊಳ್ಳಮ್ಮ ಅಂತ ಹೇಳಿ ತೋರಿಸ್ತಾಳೆ ನೋಡಿ. ಅದಕ್ಕೆ ನಾನು ಹೇಳಿದೆ ಅದೇ ಥರ ಬಿಟ್ಟರೆ ಅದು ಹರ್ಗೋಗುತ್ತಪ್ಪ, ಅಳ್ದೋಗುತ್ತೆ ಜಡೆ ಅಂತ ಹೇಳಿ. ಮತ್ತು ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಮಕ್ಳುಗಳೆಲ್ಲ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಬರ್ತಾಯಿದ್ರು. ಇವರೇ ದಾಸಿಪುರ ದೊಡ್ಡವ, ನಮ್ಮ ಅಪ್ಪಾಜಿಯ ಸೋದರತ್ತೆ. ಹಾಯ್ ಏನೋ ಹೇಳ್ತಿದ್ದಾರೆ, ನಾನು ಹಾಯ್ ಹೇಳು ಅಂದೆ, ಅದಕ್ಕೋಸ್ಕರ ಅವರೇನೇ ಹೇಳಿದ್ದು ನಿನಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಅಲ್ಲಿ ತುಂಬ ತೆಳುವಿದೆ, ಅದಕ್ಕೋಸ್ಕರ ಅಲ್ಲಿ ಕಾಣಿಸ್ತಾ ಇಲ್ಲ ಜಡೆ ಹೆಣ್ದಿರೋದು. ಬಟ್ ಈ ಕಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಬಿಳಿ ನೆರೆಗಳು ಕೂಡ ಕಾಣ್ತಾ ಇದ್ದಾವೆ ನನಗೆ. ಆ್ಯಂಡ್ ಫೈನಲಿ ನನ್ನ ಜಡೆ ರೆಡಿ ಆಯಿತು ಇವಾಗ. ಸೊ ನೋಡಿ ಈ ಥರ ಕಾಣಿಸ್ತಾ ಇದೆ. ತುಂಬ ಮಂದ ಇದ್ದರೆ ಲಾಂಗ್ ಹೇರ್ ಇರೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂದು ಮೊದಲೇ ತೆಳುವು ಮತ್ತು ಶಾರ್ಟ್ ಹೇರು ಆದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನಂಗೆ ಇಷ್ಟ ಆಯಿತು.
ಕೃತು ABCD ಬರೀತಾವಳೆ. ಎಲ್ಲ ಕೊಡು ಮಗಳೇ, ಇಲ್ಲಿ ಹೆಂಗೆ ಬರ್ದಿದ್ದೀರಿ? A B C D E F F H I G L ಪಪ್ಪ.
G.
ಅಂದ ಚಿನ್ನು, ನೀನು ಮದ್ ಮಧ್ಯದಲ್ಲಿ ಬರ್ದಿದೀಯಾ. ಎ ಆದಮೇಲೆ ಬಿ ಬರಿಬೇಕು, ಬಿ ಆದಮೇಲೆ C D E F, ಆ ಥರ ಲೈನಾಗಿ ಬರಿ ಪಪ್ಪು. ನೀನು ಮದ್ ಮಧ್ಯದಲ್ಲಿ ಬರ್ದಿದ್ದೀರಾ. ಅಲ್ಲಿ ನೋಡಿ, ಅಲ್ಲಿ ಚಾರ್ಟಲ್ಲಿ ಹೆಂಗೆ ಬರ್ದೈತೆ ABCD ಚಾರ್ಟಲ್ಲಿ. ಎ ಆದಮೇಲೆ ಬಿ ತಾನೆ, ಬಿ ಆದಮೇಲೆ ಸಿ ತಾನೆ, ಹಾಗೆ ಒಂದು ಲೈನಲ್ಲಿ ಬರೀರಿ. ಬೇರೆ ಪೇಜಿಗೆ ಬರೀರಿ. ಕೂಚಿ ಪಾಪು, ಕೂಚ್ಕೊಂಡ್ ಬರಿಬೇಕು. ಹಾಂ, ಕೂತ್ಕೊಳ್ಳಿ. ಮಾಮಿ ತಾನೇ ಅದು, ಸರಸ್ವತಿ ಮಾಮಿ. ಚಕ್ಕಬಕ್ಲ ಹಾಕೊಳ್ಳಿ ನೀಟಾಗಿ, ಸಾ ಮಾಡ್ಕೊಂಡು ಬರೀರಿ. ವಿದ್ಯೆ ಕೊಡು ಮಾಮಿ ಅಂತ.
ಹಾಂ, ಹೇಳ್ಕೊಂಬರಿ ಅಮ್ಮ. ಋತು ನಾನು ಹೇಳಿಲ್ಲ ABCD ಬರಿ ಅಂತ, ಅವಳೇ ಬರಿತಾ ಇದ್ದಾಳೆ. ಕರೆಕ್ಟಾಗಿ ಬರೆದಿದ್ದಾಳೆ, ಬಟ್ ಮಧ್ಯೆ ಮಧ್ಯೆ ಬರೆದಿದ್ದಾಳೆ. ಸೊ ಕಲ್ತ್ಕೊಳ್ಳಿ, ನಾನೇನು ಫೋರ್ಸ್ ಮಾಡಿಲ್ಲ, ನಾನು ಹೇಳೂ ಇಲ್ಲ. ನಾನು ಇಲ್ಲಿ ಚಾರ್ಜ್ಗೆ ಹಾಕ್ಕೊಂಡು ನಿಂತಿದ್ದೆ ಮೊಬೈಲ್ನ, ಅವಳೇ ಬಂದು ಬರೆದ್ಬಿಟ್ಟು ತೋರಿಸ್ತಾ ಇದ್ದಾಳೆ. ಯಾಕೋ ಗುಡ್ ಬೇಬಿ ಆಗ್ತಿದ್ದಾಳೆ ನನ್ನ ಮಗಳು ಬರ್ತಾ ಬರ್ತಾ. ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ವ, ನಾವೆಲ್ಲ ಊಟಕ್ಕೆ ಕೂತಿದ್ದೀವಿ. ಇದನ್ನ ಏನಕ್ಕೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಸೀಗೆ ಸೊಪ್ಪು ಅಂತ ಬರುತ್ತಂತೆ. ಆ ಸೊಪ್ಪಿನ ಚಿಗುರನ್ನ ಹಾಕಿ ಕಡಲೆಕಾಳು ಮತ್ತು ತಡ್ನಿಕಾಳು ಹಾಕಿ ಕಾಳು ಒಗ್ಗರಣೆ ಮಾಡಿರೋದು. ನಾನು ಫಸ್ಟ್ ಟೈಮ್ ತಿಂದಿದ್ದು, ಸಖತ್ತಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಅದೊಂದು ಸ್ವಲ್ಪ ಗಂಟ್ಗಂಟ್ಲಿಗೆ ಸಿಗಾಕೋತಾಯಿತ್ತು, ಬಟ್ ಟೇಸ್ಟು ಚೆನ್ನಾಗಿದೆ. ಸೊಪ್ಪನ್ನ ಸ್ವಲ್ಪ ಹಾಕಿದ್ದಾರೆ, ಕಾಳುಗಳು ಜಾಸ್ತಿ ಹಾಕಿ ಮಾಡಿರೋದು. ನನ್ನ ಲೈಫಲ್ಲಿ ನಾನು ಫಸ್ಟ್ ಟೈಮ್ ತಿಂದಿರೋದು. ಮತ್ತು ಈ ಥರ ಸೊಪ್ಪು ಹಾಕು ಕೂಡ ಮಾಡ್ತಾರೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನಾನು ಹುಣಸೆ ಮರದ ಚಿಗುರು ಹಾಕಿ ಮಾಡಿರೋದು ಅಂತ ಮಿಸ್ಟೇಕ್ ಮಾಡ್ಕೊಂಬಿಟ್ಟಿದ್ದೆ, ಅಮ್ಮ ಹೇಳಿದ್ರು. ಹಾಗೆ ಮಾವಿನಕಾಯಿ ಇತ್ತು ಅಂತೇಳಿ ಮಾವಿನಕಾಯಿ ಕೆಚ್ಕೊಂಡು ಮುದ್ದೆ ಜೊತೆ ಕಾಂಬಿನೇಷನ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಕೃತು ತುಪ್ಪದಲ್ಲಿ ಸೊಪ್ಪು ಸಾರಲ್ಲಿ ಅನ್ನ ತಿಂತಾ ಇದ್ದಾಳೆ. ಆ್ಯಂಡ್ ಕೃತು ಮುದ್ದು ಸೊಸೆ ಅಂದರೆ ತುಂಬ ಇಷ್ಟ. ನೋಡ್ತಿದ್ದೋ ಎಲ್ಲರೂ ಕೂಡ ಮಾಡಿಕೊಂಡು ಸೆಕೆ ಆಗ್ತಿದೆ ಅಂತೇಳಿ ಬಾಗ್ಲ ಹತ್ರ ಕುತ್ಕೊಳ್ಳೋಕೆ ಬಂದು, ಆಗ ಶಶಿನೂ ಬಂದ, ಮತ್ತು ಕೃತುನು ಬಂದ್ಲು, ಅನುನೂ ಬಂದ್ಲು. ಅದು ಕಡ್ಡಿ ಕಿತ್ತೋಗ್ಬಿಟ್ಟಿತ್ತು, ಸೇರಿಸ್ಕೊಡಮ್ಮ ಅಂತ ಕೊಟ್ಟಳು. ಹಾಗೆ ಸೇರಿಸಿದ್ನ, ಸೇರಿಸ್ಬಿಟ್ಟು ನಾನು ಕೂಡ ಆಟ ಆಡ್ತಾಯಿದ್ದೆ. ಅದು ಬಬಲ್ಸ್ ಬರ್ತಾಯಿತ್ತಲ್ವ, ಕೃತು ಕೇಳ್ತಾಯಿದ್ಲು, ಒಂದೆರಡು ನಿಮಿಷ ತಾಳು ಮಕ್ಕಳೇ ನಾನು ಆಟ ಆಡ್ತೀನಿ ಅಂತೇಳಿ. ಯಾಕಂತ ಹೇಳಿದ್ರೆ ನಾವು ಚಿಕ್ಕವರಿದ್ದಾಗ ಇದನ್ನೆಲ್ಲ ತಗೊಂಡು ಆಟ ಆಡಿದ್ದೀವಿ. ಹಂಗೂ ಕೃತು ಕೊಡಲೇ ಇಲ್ಲ, ಕೊಡಮ್ಮ ಕೊಡಮ್ಮ ಅಂತ ಇದ್ಲು. ಅನು ಅಲ್ಲಿ ಆ ಗುಳ್ಳೆಗಳನ್ನೆಲ್ಲ ನಾನು ಹೊಡೆದಾಕ್ತೀನಿ ಅಂತೇಳಿ ಅವನು ಆ ಕಡೆಯಿಂದ ಈ ಕಡೆ ಕೂಡ ಆಡ್ತಾ ಇದ್ದಾಳೆ. ಅಮ್ಮನೂ ಕೂಡ ಅಲ್ಲೇ ಕೂತಿದ್ರು. ಸರಿ ಆಯಿತು ಅಂಥೇಳಿ ಕೃತುಂಗೆ ಕೊಟ್ಟೆ. ಮತ್ತು ನನ್ನ ಹೇರ್ ಸ್ಟೈಲ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಗೈಸ್, ಚೆನ್ನಾಗಿ ಕಾಣಿಸ್ತಿದೆಯಾ ಇಲ್ವಾ ಅಂತ ಹೇಳಿ. ಏನಕ್ಕಂದರೆ ನನಗಿಷ್ಟ ಆಯಿತು, ಯಾವುದಾದ್ರೂ ಮುಂದೆ ಏನಾದರೂ ಫಂಕ್ಷನ್ಸ್ಗೆ ಹೋದರೆ ಹಾಕಿಸ್ಕೊಂಡು ಹೋಗೋಣ ಅಂತ ಒಂದು ಮನಸ್ಸಲ್ಲಿ ಬಂತು. ನೋಡಬೇಕು, ಯಾವುದೂ ಗ್ಯಾರಂಟಿ ಇಲ್ಲ. ಸೊ ಅದು ಲಿಕ್ವಿಡ್ನ ಆಲ್ಮೋಸ್ಟ್ ಎಲ್ಲ ಚೆಲ್ಕೊಬಿಟ್ಟು ಕೃತು ಅದರೊಳಗೆಲ್ಲ ನೀರು ತುಂಬ್ಕೊಂಡವಳೆ, ಗುಳ್ಳೆ ಬರ್ತಾಯಿಲ್ಲ, ನನಗೆ ಗೊತ್ತಿಲ್ಲ ನೀರು ತುಂಬ್ಕೊಂಡವಳೆ ಅಂತ ಹೇಳಿ. ಆಮೇಲಿಂದ ಗೊತ್ತಾಯಿತು, ಅಮ್ಮ ಹೇಳ್ತು ನೀರು ತುಂಬ್ಕೊಂಡವಳೆ ಅಂತ. ಮತ್ತು ಒಳಗಡೆ ಎದ್ದು ಬಂದೆ, ಅಪ್ಪಾಜಿಗೆ ಮಾತ್ರೆ ತೋರಿಸ್ಬೇಕಿತ್ತು ಅಂತ ಹೇಳಿ ಅಮ್ಮ ನಾನು ಹೇಳ್ಕೊಟ್ಟೆ, ಮಾತ್ರೆ ಎಲ್ಲನೂ ತೋರಿಸ್ತು, ಅಪ್ಪಾಜಿ ಕುಡೀತು. ಹಾಗೆ ಊಟ ಮಾಡಿ TV ನೋಡ್ತಾ ಇದ್ದಾರೆ. ಅಪ್ಪಾಜಿ ಇವಾಗ ಫುಲ್ ರೆಸ್ಟಲ್ಲಿದ್ದಾರೆ. ಮತ್ತು ಅಪ್ಪಾಜಿಗೆ ಮಾತ್ರೆ ಎಲ್ಲ ಕೊಟ್ಟು ಮತ್ತೆ ಹೊರಗಡೆ ಹೋದೋ ಕೂತ್ಕೊಳ್ಳೋಣ ಅಂತ ಹೇಳಿ. ಸೊ ಅಮ್ಮ ಹಾಗೆ ಮಲ್ಕೊಂತು, ಕೃತು ತೊಡೆ ಮೇಲೆ ಕೂತ್ಕೋತೀನಿ ಅಂತ ಹಠ ಮಾಡ್ತಾಯಿದ್ಲು. ಸೊ ಅದರಲ್ಲಿ ಆಟ ಆಡ್ತಾಯಿದ್ಲು ಅವಳು. ಸುಮಾರು ಒಂದು 10 ನಿಮಿಷದ ತನಕ ಆಟ ಆಡಿದ್ಲು. ಮತ್ತು ಹಾಗೆ ಶಶಿ ಬಂದ, ಅನು ಬಂದ್ಲು, ಮತ್ತು ರಂಜುನು ಕೂಡ ಊಟ ಮಾಡ್ಕೊಂಡು ಬಂದ್ಲು. ಹಿಂಗೆ ಹೊರಗಡೆ ಕೂತಿದ್ರಾಗ ಇವಾಗ ಸ್ವಲ್ಪ ಬೇಸಿಗೆ ಅಲ್ವಾ, ಎಲ್ಲರೂ ಕೂಡ ಬರ್ತಾರೆ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಹೋಗ್ತೀವಿ ಒಳಗಡೆ. ಸೊ ಕರೆಂಟ್ ಇಲ್ಲ ಅಂದರೆ ಬರಲ್ಲ, ಕರೆಂಟ್ ಇತ್ತು ಅಂತ ಹೇಳಿದ್ರೆ ಒಂದು ಅರ್ಧ ಗಂಟೆನಾದರೂ ಕೂತ್ಕೊತೀವಿ.
ಅವನು ಬಂದಳು, ಅವಳು ಇವಳು ಆ ಕಡೆಗೆ ಆಟ ಆಡ್ತಾಯಿದ್ರು. ಹಳ್ಳಿ ಕಡೆ ಅಷ್ಟೇ ಈ ಥರ ಕೂತ್ಕೊಳ್ಳೋಕೆ ಸಾಧ್ಯ. ನಂಗೂ ನಂಗೆ ಇವಾಗ ದೊಡ್ಡಮ್ಮನ ಮನೆಗೆ ಬೆಂಗ್ಳೂರಿಗೆ ಹೋಗಿದ್ನಲ್ವ, ಅವಾಗ ಬೇಜಾರಾಗ್ತಾಯಿತ್ತು. ಮಾತಾಡೋಕ್ಕೆ ಜನ ಇಲ್ಲ, ಬೇಜಾರಾಗುತ್ತೆ ಅಂತ ಕೂತ್ಕೊಳ್ಳೋಂಗಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಒಂದು ಕೃತು ಆಟ ಆಡಿದ್ದೀವಿ ಅಂದರೆ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿದ್ದೀವಲ್ವ, ಆ ವೀಡಿಯೋ ಮಾಡಬೇಕಾದ್ರೆ ಓನರ್ ಬಂದು ಬೈದ್ಬಿಟ್ಟಿದ್ರು, ಇಲ್ಲೆಲ್ಲ ಜೋರಾಗಿ ಮಾತಾಡೋಂಗಿಲ್ಲ, ಒಳಗಡೆ ಮಾತಾಡಿ ಅಂತ. ತುಂಬ ಬೇಜಾರಾಯಿತು. ಬಟ್ ಹಳ್ಳೀಲಿ ಹಾಗಲ್ಲ, ನಮ್ಮ ಬೀದಿಲಿ ನಾವು ಬಡ್ಕೊಂಡು ಕಿರುಚ್ಕೊಂಡ್ರು ಯಾರೂ ಕೇಳಲ್ಲ. ಬರೀ ಮನೆ ಬಾಗಿಲು ಅಂತಲ್ಲ, ಇಡೀ ಬೀದಿಲೇ ಓಡಾಡಿದ್ರೂ ಯಾರೂ ಕೇಳಲ್ಲ. ಇವನೇ ಶಶಿ ಅಂತ, ಇವನಿಗೆ ಚೌಕ ಬರೋದು ಹುಚ್ಚು. ನನ್ನ ಕರೆದ, ಬತ್ತೀಯಕ್ಕ ಬತ್ತೀಯಕ್ಕ ಅಂತ. ಇಲ್ಲ ಕಣಪ್ಪ ನಾನು ಬರಲ್ಲ ಅಂದೆ. ಅಮ್ಮನೂ ಶಶಿನೂ ಆಟಾಡ್ತಾವ್ರೆ. ಆಮೇಲೆ ರಂಜುನು ಕೂಡ ಬಂದಳು. ಸುಮಾರು ಹೊತ್ತು ಆಟ ಆಡಿದ್ರು. ಆಲ್ಮೋಸ್ಟ್ ಕಾಯಿ ಹೊಡ್ಕೊಂಡು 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 ಒಂದು 20 ನಿಮಿಷ ಆಟ ಆಡಿದ್ರು. ಸೊ ಯಾರೂ ಹಣ್ಣಾಗಕ್ಕೆ ಬಿಡ್ತಿರ್ಲಿಲ್ಲ. ಅದರೊಳಗಡೆ ಕೃತು ನಾನು ಆಟಾಡ್ತೀನಿ, ನಾನು ಆಟಾಡ್ತೀನಿ, ನಾನು ಬರ್ತೀನಿ ಅಂತ ತುಂಬ ಹಠ ಮಾಡ್ತಾಯಿದ್ಲು. ರಂಜು ನೋಡಿ ಮುಖ ತೋರಿಸ್ಬೇಡ ಅಂದು ಮುಖ ಮುಚ್ಕೊತಾವಳೆ. ನಾನು ತೊಡೆ ಮೇಲೆ ಬಂದಳು ಕೃತು. ಫೈನಲಿ ಬಂದು ನನಗೆ ಟಾರ್ಚರ್ ಕೊಟ್ಬಿಟ್ಲು ಗೈಸ್. ಆಮೇಲಿಂದ ಅವರು ಕೃತುನೂ ಅವ್ರ ಅಜ್ಜಿನೂ ಆಟ ಆಡ್ತಾವ್ರೆ. ನನ್ಗೆ ಆಟ ಆಡೋಕೆ ಕರ್ಕೊಂಡಿಲ್ಲ ನೀನು, ನಾನು ಬರ್ತೀನಿ ಅಂತ ಹೇಳಿ ಕೃತು ಆಟ ಆಡೋಕೆ ಸೇರ್ಕೊಂಡಿದ್ಲು. ನೋಡಿ ಹೆಂಗೆ ಆಟ ಆಡ್ತಾವಳೆ ಅಂತೇಳಿ. ಈಗ ಆಟ ಆಡಿಕೊಂಡು ಎಲ್ಲರೂ ಕೂಡ ಅವ್ರವ್ರ ಮನೆಗೆ ಎದ್ದು ಹೋದರು. ನಾವು ಕೂಡ ಎದ್ದು ಹೋಗಿ ಸ್ವಲ್ಪ ಹೊತ್ತು TV ನೋಡಿಬಿಟ್ಟು ಮಲ್ಕೊಂಡು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಆ್ಯಂಡ್ ಲೈಕ್ ಮಾಡಿ. ಮತ್ತೆ ಒಂದು ಹೊಸ ವ್ಲಾಗಲ್ಲಿ ಸಿಗೋಣ ಗೈಸ್. ಅಲ್ಲಿ ತನಕ ಬಾಯ್, ಗುಡ್ ನೈಟ್.